ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾವಂತೂ ಸೂಪರ್ ಆಗಿದ್ದೀವಿ. ಇವತ್ತಿನ ಶುರು ಮಾಡ್ತಾ ಇದ್ದೀವಿ. ಸೊ ಇವತ್ತು ಬಂದು ಮಂಡೇ, ನಂದು ನೈಟ್ ಶಿಫ್ಟ್ ಇರೋದ್ರಿಂದ ಮನೇಲೇ ಇದ್ದೀನಿ.
ಕೋಲು ಚಪಾತಿ ಕೋಲು.
ಚಪಾತಿ ಕೋಲ ಅದು ಏನು ಮಾಡ್ತಾರೆ ಚಪಾತಿ ತಗೊಂಡೋದ್ರಲ್ಲಿ?
ಚಪಾತಿ ಕೋಲ ತಿನ್ನ
ಹಾಂ
ಇದು ಯಾವ ಸೊಪ್ಪು?
ಹಾಕೋದು.
ನೋಡಿ ಗೈಸ್, ಇವಳು ಸೊಪ್ಪಿನ ಸಾರು ಮಾಡ್ತೀನಿ ಅಂದ್ಬಿಟ್ಟು ಇದು ಯಾವ ಸೊಪ್ಪು ಅಂತ ಬಂದರೆ ದಂಟಿನ ಸೊಪ್ಪು ಅನಿಸುತ್ತೆ ಅಥವಾ ಹೀರೆ ಸೊಪ್ಪು,
ಹಾ,
ಬಾ ಬಾರಮ್ಮ.
ಗೊತ್ತಿಲ್ಲ ನನಗೂ, ಮರ್ತೋಗ್ಬಿಟ್ಟಿದೆ. ಊರಲ್ಲಿದ್ದಾಗ ಗೊತ್ತಿತ್ತು, ನೆನಪಿತ್ತು.
ಮತ್ತು ಚಾಲು
ಮೊಸರು ಮೊಸರು ಸಾರು ಬೇಕಾ ನಿನಗೆ?
ಚಾಲು.
ಹ್ಞೂ ಸರಿ ಆಯಿತು, ಮಾಡೋಣ. ನಿನಗೆ ಇವಾಗ ಕೋಲೆ ಯಾಕೆ ಇಟ್ಕೊಂಡಿದ್ಯಾ? ಯಾರು ಗುಡಿ ಹಾಕಿದ್ದು?
ಅಪ್ಪಂಗೆ ಹೊಡಿಕೆ.
ಅಪ್ಪಂಗೆ ಹೊಡಿತೀಯ ನೀನು?
ಹಾ,
ಅಪ್ಪ ಏನು ತಪ್ಪು ಮಾಡ್ತು?
ನಂಗೆ ಹೊಡಿತದಲ್ಲ.
ದೊಡ್ಡ ಕೋಲ ದಂಡೆ ಹೊಡ್ಡೆ.
ಹ್ಞೂ ದೊಡ್ಡ ಕೋಲ್ ತಂದು ನಾನು ನಿಂಗೆ ಹೊಡೆದ್ನಾ?
ಹಾ
ಅದಕ್ಕೆ ನೀನು ಚಿಕ್ಕ ಕೋಲಲ್ಲಿ ಹೊಡಿತಾ ಇದೀಯಾ?
ಹಾ,
ತಪ್ಪಲ್ಲ ಅವನೇ ಅಪ್ಪಂಗೆ ಹೊಡೆಯೋದು?
ತಪ್ಪಲ್ಲ.
ಮತ್ತೆ
ಒಳ್ಳಲ್ಲ, ತಪ್ಪಲ್ಲ.
ತಪ್ಪೆ ನೋವುತ್ತೆ.
ನಮ್ಗ್ ಹೊಡಿಬೇಕ ನೋವಾಗಲ್ವಾ ಅಂತ.
ನೀವು ತಪ್ಪು ಮಾಡ್ತೀರ, ಅದಕ್ಕೆ ಹೊಡಿತೀನಿ.
ಚುಕ್ಕು ಚುಕ್ಕು.
ಚುರುಕತ್ತ ಹೊಡಿತೀನಾ?
ಹಾ,
ಹ್ಞೂ ಸರಿ ಆಯ್ತು, ಇನ್ಮೇಲೆ ಹೊಡೆಯಲ್ಲ ಬಿಡು. ಓಕೆ,
ಏಕೆ ಬಾಬುಗೆ ಒಡ್ಡೆ,
ಪಾಪಗಲ್ಲ ನಿನಗೆ ಹೊಡಿತೀನಿ. ತಪ್ಪು ಯಾರು ಮಾಡ್ತಾರೋ ಅವ್ರು ಹೊಡಿಯೋದು.
ದೇವಿಗೆ ಬಾಬುಗೆ ಒಡ್ಡೆ ಗುಟ್ಟೇನೆ.
ಗುದ್ಬೇಡ, ನಾನು ಹೊಡಿತೀನಿ ವಾಪಸ್. ಆಯಿತು, ಓಕೆ. ಏನು ತಿಂಡಿ ತಿಂದೆ ಬೆಳಗ್ಗೆ ಹೇಳು?
ಬೆಳಗ್ಗೆ ಮಟನ
ಹಾಂ,
ಏಯ್, ಪಲಾವು
ತಿಂದೆ.
ಮೊಸರನ್ನ ಅದು
ಮೊಸರೇ ಇಲ್ಲ ಮನೇಲಿ, ಮೊಸರನ್ನ ತಿನ್ಬಿಟ್ನಂತೆ.
ಪಾಲಕ್ ಪಲಾವ್ ಹೇಳು.
ಪಾಲಕ್ ಪಲಾವ್ ಅಲ್ಲ ಮನೆ, ಮೆಂತೆ ಪಲಾವು.
ಮೆಂತ್ಯ ಪಲಾವ್ ಅದು. ನಾನು ಯಾವ ಪಲಾವ್ ತಿಂದೆ ಅಂತ ನನಗೆ ನೆನಪಿಲ್ಲ ಗೈಸ್. ಅದು ಪಾಲಕ್ ಪಲಾವ್ ಥರನೇ ಇತ್ತು,
ಆ ಸುಳ್ಳೆ ಹೇಳೋದು.
ಅದು ಗೊತ್ತಾಗಿಲ್ಲ
ಪಾಲಕ್ ಪಲಾವ್ಗೆ ರುಬ್ಬಿಟ್ಟು ಮಾಡ್ತೀನಿ ನಾನು, ಇದು ನಂಗೆ ಆಗ್ತೀನಿ.
ಇದನ್ನ. ಬಟ್ ಜಾಸ್ತಿ ಏನಿರಲಿಲ್ಲ, ಚೂರೇ ಚೂರು ಇತ್ತು ಅನ್ಸುತ್ತೆ ಮೋಸ್ಟ್ಲಿ, ಅಷ್ಟು ಸ್ಟಾಕ್ ಮಾಡಿದ್ದಾರೆ, ಅದು ಗೊತ್ತಾಗಲಿಲ್ಲ. ಸೊ ಇಷ್ಟ ಆಯ್ತಾ ಮಗನೇ ನಿಂಗೆ ಪಲಾವು? ಇಷ್ಟ ಆಯ್ತಾ ಆಗಲಿಲ್ವ?
ಚೆನ್ನಾಗಿರ್ಲಿಲ್ವ ಮನೆ ಅಮ್ಮ ಮಾಡಿದ್ದು?
ಚೂಬಲು ಚೂಬಲು
ಹ್ಞೂ ಸರಿ, ಓಕೆ. ಬನ್ನಿ, ಇವಾಗ ನಮ್ಮ ನವಿಯವ್ರು ಏನು ಮಾಡ್ತಾ ಇದ್ದಾರೆ ಬನ್ನಿ.
ಬೇಡ.
ಆಯ್ ಖುಷಿ,
ಬಾಯ್ ಮಾಡು, ಬಾಯ್ ಮಾಡು. ನಿಂತ್ಕ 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 ನಿಂತ್ಕೊಳವ ಖುಷಿ. ನಿಂತ್ಕ ನಿಂತ್ಕ ನಿಂತ್ಕ.
ಏನ್ರಿ ಹೇಳ್ತಾ ಇದ್ರಲ್ಲ?
ಏನಿಲ್ಲ.
ಸೊಪ್ಪಿನ ಸಾಂಬಾರು ಮಾಡ್ತಾ ಇದ್ರಂತೆ. ಇದು ಬಂದು ಸಬ್ಬಸಿಗೆ ಸೊಪ್ಪು. ಇದು ಏನು ಸೊಪ್ಪಿದು?
ಯಾಕೆ?
ಪನ್ನೀರ್ಗೆ ಹಾಕ್ತಾರಲ್ಲ, ಪಾಲಕ್ ಪನ್ನೀರು. ಇದು ಬಂದು ಕೀರೆ ಸೊಪ್ಪು ಅಂತಾರಲ್ಲ, ಅದೊಂದು ಸೊಪ್ಪು ಮೋಸ್ಟ್ಲಿ, ಅಥವಾ ದಂಟು, ಎರಡರಲ್ಲೊಂದು.
ಏಯ್,
ಸೊ ನಮ್ಮ ನವಿಯವರು ಮಾಡ್ತಾ ಇದ್ದಾರೆ, ಬನ್ನಿ ನೋಡೋಣ ಯಾವ ರೀತಿ ಮಾಡ್ತಾರೆ ರೆಸಿಪಿನ ಅಂತ. ಇಂಜೆಕ್ಷನ್ ಹಾಕ್ಸ್ಕೊಂಬರೋದ ದಿವಾ ಪಾಪಗೆ ಹೋಗಿ?
ಹೊಡ್ದಾಕ್ಬಿಡ್ತೀನಿ
1.5 ವರ್ಷ ಆಗಿದೆಯಲ್ಲ, ನಮ್ಮ ಖುಷಿ ಇಂಜೆಕ್ಷನ್ ಹಾಕ್ಸ್ಕೊಂಬರ್ಬೇಕು. ನೋಡಿ ನೋಡಿ, ಒಬ್ಬ ಹತ್ಬಿಟ್ರೆ ಸಾಕು, ಇನ್ನೊಬ್ಬ ಹತ್ಬಿಟ್ಟು ಬರ್ಬೇಕು ಮೇಕೆ.
ಜ್ವರ ಬರ್ತಾವ ಜ್ವರ ಬರ್ತಾರಲ್ವಾ?
ಇರುತ್ತಲ್ಲ.
ನೋಡಿ ಗೈಸ್, ಒಬ್ಬ ಹತ್ಬಿಟ್ಟನ, ನಾನು ಬರ್ತೀನಿ ಅಂತ ಹೆಂಗೆ ಆಡ್ತಾ ಇದ್ದಾನೆ ಕೆಳಗಡೆ ಅಳೋದು.
ಚಿಚ್ಚಿ ಹೋಗಿ ಚಿತ್ತ.
ಇಲ್ಲಿ ಗಿಡನೆಲ್ಲ ನಮ್ಮೆಯವರು ಆ ಕಡೆ ಸೈಡಿಗೆ ಇಕ್ಕಿದ್ದಾರೆ. ಯಾಕಪ್ಪ ಅಂದರೆ ಇಲ್ಲಿಂದ ವಾಪಸ್ ನೀರು ಬರ್ತಾಯಿತ್ತು. ಈ ಪೈಪ್ ಇದೆಯಲ್ಲ, ನೀರು ಒಳಗಡೆಗೆ ಹೋಗಬೇಕು, ಆಚೆ ಬರ್ತಿತ್ತು. ನಿನ್ನೆ ಮೊನ್ನೆ 2 ದಿನವೂ ಬರ್ತಿತ್ತು. ಏನಕ್ಕಪ್ಪ ಅಂದರೆ ಈ ಪೈಪ್ ಬಂದು ಒಳಗಡೆ ಸಿಂಕ್ ಕೊಟ್ಟಿದ್ದಾರೆ, ವಾಶ್ ಬೇಸಿನು. ಅಲ್ಲಿಗೂ ಇದಕ್ಕೂ ಒಂದೇ ಕನೆಕ್ಷನ್ನು. ಅಲ್ಲಿಂದ ನೀರು ವಾಪಸ್ ಇಲ್ಲಿಗೆ ಬರ್ತೈತೆ, ಇಲ್ಲಿಂದ ನೀರು ಹೋಗ್ತಾಯಿಲ್ಲ. ಯಾಕೆಂದರೆ ಅವತ್ತ ಮ್ಯಾಟ್ ಹಾಕ್ಬಿಟ್ಟಿದ್ರಲ್ಲ, ಅದೆಲ್ಲ ಗಲೀಜೋಗಿ ತುಂಬ್ಕೊಂಬಿಟ್ಟಿತ್ತು. ಸೊ ಒಳಗಡೆ ಹೋಗಿ ಎಲ್ಲ ಕ್ಲೀನ್ ಮಾಡಿ ಸರಿಯಾಗಿದೆ ಇವಾಗ. ನೀರು ಯಾವತ್ತು ಹೋಗ್ಬೇಕು ಅಂದರೆ ಇಲ್ಲೇ ಯಾವತ್ತು ಕಟ್ಕೊಂಡಿರಲ್ಲ, ಒಳಗಡೆ ಎಲ್ಲಿರುತ್ತೆ ಅಲ್ಲಿ ಕಟ್ಕೊಂಡಿರುತ್ತೆ, ಗೊತ್ತಾಯ್ತಾ? ಗಿಡನೆಲ್ಲ ತಂದು ಇಲ್ಲಿ ಇಟ್ಟಿದ್ದಾರೆ, ತಂದು ಇಡಬೇಕು ಮತ್ತೆ ಒಳಗೆ ಈ ಕಡೆಗೆ. ನೋಡಿ ನಮ್ಮದು ಹೂವು ಬಿಟ್ಟಿದೆ ಇದು, ಅದು ಮತ್ತು ಅದು ಎರಡು ಗಿಡನೂ ಹೂವು ಬಿಟ್ಟಿದೆ. ಇದು ಗೈಸ್ ಕಟ್ ಮಾಡ್ದಾಗಿಂದ ಬೆಳೆದೇ ಇಲ್ಲ ಗೈಸ್, ಯಾಕೋ ಗೊತ್ತಿಲ್ಲ. ಕಟ್ ಮಾಡ್ದೇನೋ ಮಾಡಿದೆ, ಬೆಳೀತಾನೆ ಇಲ್ಲ ಅವತ್ತಿಂದ. ಬೆಳಿಲೋ ಬೇಡವೋ ಬೆಳಿಲೋ ಬೇಡವೋ ಅಂತ ಹಂಗೆ ಓಡಾಡ್ತೈತಿ. ಜಾಸ್ತಿ ಕಟ್ ಮಾಡಿಬಿಟ್ಟಿದ್ದೀನಿ ಅದಕ್ಕೆ. ಒಂದೊಂದೇ ಎರಡೆರಡೇ ಕಟ್ ಮಾಡಬೇಕು. ಇಲ್ಲಿಂದ ಇಲ್ಲಿ ಗಂಟ ಕಟ್ ಮಾಡಿದ್ನಲ್ಲ, ಅದಕ್ಕೂ ಬೇಜಾರಾಗ್ಬಿಟ್ಟೈತಿ. ನಾನು ಬೆಳೆದ್ರೆ ತಾನೇ ನೀನು ಕಟ್ ಮಾಡ್ತೀಯಾ, ಬೆಳೆಯೋದೇ ಇಲ್ಲ ಅಂತ ಬೆಳೀತಿಲ್ಲ ಅದು.
ಬರ್ತೈತೆ.
ಈ ಥರ ಬಿಡ್ಬೇಕಾಯ್ತು ಒಂದು 4-5 ಗೆರಿನ. ಇದು ಚೆನ್ನಾಗಿ ಬೆಳೀತೈತಿ. ಸೊ ಹಾಗೆ ಮ್ಯಾಟ್ಗಳೆಲ್ಲ ನಾವು ಹಾಕಿದ್ರು ವಾಷಿಂಗ್ ಮಿಷಿನ್ಗೆ. ಮ್ಯಾಟ್ಗಳು ಮಾತ್ರ ವಾಷಿಂಗ್ ಮಿಷಿನ್ಗೆ ಹಾಕ್ಬಾರ್ದು, ಇದರಲ್ಲಿ ಇರುತ್ತಲ್ಲ ಧೂಳು, ಕಸ, ಕಡ್ಡಿ, ಕೂದಲು ಎಲ್ಲ ಹೋಗಿ ಸಿಗಾಕೊಂಡ್ಬಿಡುತ್ತೆ. ಸೊ ಹಾಗೆ ಯಾರೋ ಮೆಣಸಿನ್ಕಾಯಿ ಒಣಗಾಕೋಗಿದ್ದಾರೆ. ಪಾರಿವಾಳಗಳು ಅಂತೂ ಬಿಡಲ್ಲ, ಕಿತ್ತಿ ಕಿತ್ತಿ ಮಾಡುತ್ತವೆ ಇಲ್ಲಿ. ಬೆಳಗ್ಗೆ ತಿಂಡಿ ಮಾಡಿದ್ರಲ್ಲ ಗೈಸ್, ಅದರಲ್ಲಿ ಸ್ವಲ್ಪ ಸ್ವಲ್ಪ ಮಿಕ್ಕಿದೆ. ನಮ್ಮ ನವಿಯವರು ಬ್ರೌನ್ ಬ್ರೆಡ್ ಮಾಡ್ಕೊಂಡಿದ್ರು. ಇದಕ್ಕೆ ನೆನ್ನೆ ಪನ್ನೀರಲ್ಲಿ ಏನೋ ಪನ್ನೀರ್ ಫ್ರೈ ಏನೋ ಮಾಡಿದರು, ಅದನ್ನು ಹಾಕೊಂಡು ತಿಂದಿದ್ದಾರೆ. ಫುಲ್ ಡಯಟಲ್ಲಿದ್ದಾರೆ. ಬಟ್ ಅವಾಗವಾಗ ವಾರಕ್ಕೊಂದ್ಸಲ ಕ್ರೇವಿಂಗ್ಸ್ ಆಗುತ್ತಲ್ಲ, ಏನಾರ ಬೇಕೇ ಬೇಕು ಅಂತ, ಆವಾಗ ಒಂದೊಂದು ರೋಲ್ಗಳು ತಿಂದ್ಬಿಡೋದು.
ರೋಲ್ಗಳು ಯಾವಾಗ ಒಂದೇ ಸಲ ತಿಂದಿರೋದು.
ಐಸ್ ಕ್ರೀಮ್ಗೆ ಫಿಕ್ಸ್ ಆಗ್ಬಿಟ್ಟಿಲ್ಲ.
15 ದಿವಸ ಆಯ್ತು.
ಐಸ್ ಕ್ರೀಮ್ ಏನು ತಿಂದಿಲ್ಲ.
15 ದಿವಸದಿಂದ ನಾನು ಸಕ್ಕರೆನೇ ತಿಂದಿಲ್ಲ.
ಓಕೆ,
ಏನಂದ್ರೆ ಏನು ಹೊರಗಡೆ ಐಟಮ್ಸ್, ಬೇಕರಿ ಐಟಮ್ಸ್ ಅವಾಗ ತುಂಬಾ ತಿನ್ನುವೆ, ಅದನ್ನು ಕೂಡ ತಿನ್ನಿಲ್ಲ.
ನೆನ್ನೆ ಐಸ್ ಕ್ರೀಮ್ಗೆ
ನಿನ್ನೆ ತುಂಬಾ ಬೇಕು ಅನ್ಸಿತ್ತು, ಯಾಕೋ ತಡೆಯಕ್ಕಾಗ್ತಿದ್ದೆ.
ಅದಕ್ಕೆ ಐಸ್ ಕ್ರೀಮ್ಗೆ ಬೇಕು ಅಂತ ನಾನು ಕೊಡಿಸ್ಲಿಲ್ಲ, ಆದ್ರೆ ಅಲ್ಲಿ ಹಂಗೆ ಕರ್ಕೊಂಡ್ ಬಂದಿದ್ದೀನಿ.
ಡಿಮಾರ್ಟ್ಗೆ ಹೋಗಿದ್ದೆ ನಿನ್ನೆ, ತಿಂದ ಕೊಡಿಸ್ತೀನಿ. ಆಮೇಲೆ ರೋಲ್ ತಿಂದು, ರೋಲು ಪನ್ನೀರ್ ರೋಲ್ ತಿನ್ಬೇಕು ಅನ್ಸುತ್ತೆ. ಇವಾಗ ಚಿಕನ್ ಕಾರ್ತಿಕ್ ಅಂತ ಬಿಟ್ಟಿದ್ದೀನಲ್ಲ, ಒಂಥರ ಅನ್ಸ್ತಿರುತ್ತೆ. ಅಂದ್ರೆ ತಿನ್ಬೇಕು ಅಂತ ಅನ್ಸಲ್ಲ ಚಿಕನ್. ದೇವ್ರಿಗೆ ಅಂತ ಬಿಟ್ಟಿರೋದು ನಾನು ತಿನ್ನಲ್ಲ, ನನ್ಗೆ ಕಣ್ ಮುಂದೆ ಇದ್ರು ತಿನ್ನಲ್ಲ.
ಈ ಮಧ್ಯ ಮಧ್ಯದಲ್ಲಿ ಕಂಪ್ನಿಯವ್ರು ಫೋನ್ ಮಾಡೋದು ಮಾತ್ರ ಬಿಡಲ್ಲ, ಏನು ಕಾರಣ ಸುಮ್ಮನೆ ಫೋನ್ ಮಾಡ್ತಾನೆ ಇರ್ತಾರೆ.
ನಾವ್ ಏನ್ ಹೇಳ್ತೀವಿ ಅದೇ ಮಾಡ್ಕೊಡ್ತೀವಿ, ಹಂಗಾಗ್ಬಿಡುತ್ತೆ.
ಕಾರ್ತಿಕ್ದಲ್ಲಿ ಚಿಕನ್ ಬಿಟ್ಟಿದ್ದಾರೆ ಅಂತ ಹೇಳ್ತಾ ಇದ್ರು.
ಪನ್ನೀರ್ ಅಲ್ವಾ, ಪನ್ನೀರ್ ರೋಲ್ ತಿನ್ಬೇಕು ಅನ್ಸುತ್ತೆ. ಮನೇಲಿ ಚಪಾತಿ ಮಾಡ್ಕೊಂಡು ತಿನ್ಬೋದಾಗಿತ್ತು, ಅಷ್ಟು ಶಕ್ತಿನೂ ಇರ್ಲಿಲ್ಲ. ನಾನು ತಿನ್ನೋದೇ ಚೂರ್ ಚೂರ್ ಆಗ್ಬಿಟ್ಟಿದೆಯಲ್ಲ ಇವಾಗ. ಅದು ಅಲ್ಲಿಗೆ ಅಡ್ಜಸ್ಟ್ ಆಗ್ಬೇಕು ಅಂದ್ರೆ ನಾನು ಒಂದ್ ಸ್ವಲ್ಪ ಎಗ್ಗೆಲ್ಲ ತಿನ್ಬೇಕು, ಒಂಚೂರು ಸೊಪ್ಪು, ಅದಕ್ಕೆ ಸೊಪ್ಪೆಲ್ಲ ತಗೋತಿದ್ದಾರೆ. ಆಮೇಲೆ ಇನ್ ವೆಜ್ ಅವ್ರು ಏನ್ ಮಾಡ್ತಾರೆ, ಎಗ್ ಅಂತಿರಲ್ಲ ಅಂತ ಹೇಳೋದಿರುತ್ತೆ. ಸೊಪ್ಪು ತಿಂತೀನಿ, ತರಕಾರಿನೂ, ಆಮೇಲಿಂದ ದಾಳಿಂಬೆ ಹಣ್ಣೆಲ್ಲ ತಗೋತಾರೆ, ಎಲ್ಲ ತಿಂದು ಒಂಚೂರು ಇದಾಗ್ಬೇಕು. ಬರೀ ಇಷ್ಟಿಷ್ಟೇ ಊಟ ಅಂದ್ರೆ 3 ಬ್ರೆಡ್ ಅದು ಬಿಸಿ ಮಾಡ್ಕೊಂಡು ತಿನ್ನೋಂಥದ್ದು ಪೀಸಸ್ಸು. ಅಯ್ಯೋ ಸುಸ್ತು ಅನ್ಸ್ಬಿಡುತ್ತೆ ಹೊಟ್ಟೆ. ಮಧ್ಯಾಹ್ನ ಊಟ ಮಾಡಲ್ಲ.
ಮಾಡ್ತಾರೆ, ಸ್ವಲ್ಪ ಸ್ವಲ್ಪ ಮಾಡ್ತಾರೆ. ಊಟ ಬಿಟ್ರು ದಪ್ಪ ಆಗ್ಬಿಡ್ತಾರಲ್ವ. ಸೊ ಹಾಗೆ ಎಷ್ಟು ಕೆಜಿ ಇದ್ದಾರೆ ಅಂತ ಎಲ್ಲ ಕೇಳ್ತಾ ಇದ್ರಿ.
ಆಮೇಲೆ ಕಮೆಂಟ್ ಹಾಕಕ್ಕೂ ಹೇಳಿದ್ದು ನಾವು Instagram ಅಲ್ಲಿ ಫೇಸ್ಬುಕ್ ಅಲ್ಲೆಲ್ಲ ಎಲ್ಲರೂ 70, 80, 90 ಆ ಥರ ಎಲ್ಲ ಕಮೆಂಟ್ ಹಾಕಿದ್ರು ಎಲ್ಲಾರೂನು.
76 kg.
ಎಷ್ಟಿರ್ಬೋದು ನೀವು ಕಮೆಂಟ್ ಹಾಕಿ ಫಸ್ಟೇನೆ ಹೇಳ್ತೀನಿ, ಫಸ್ಟೇ ಕಮೆಂಟ್ ಹಾಕಿ. ಆಮೇಲೆ ಕಮೆಂಟಲ್ಲೂ ಕೇಳಿದ್ರು ಈ ಯೂಟ್ಯೂಬಲ್ಲೂ.
ಇರಿ ಒಂದು ನಿಮಿಷ, ನಮ್ಮ ಮಕ್ಕಳು ಸಮಾಧಾನ ಮಾಡ್ಬೇಕು ನೋಡಿ.
ಯೂಟ್ಯೂಬಲ್ಲೂ ನಮ್ಮ ಮಕ್ಕಳು ಸುಧಾರಿಸ್ಬಿಟ್ಟು ಬಂದು ಗೈಸ್. ಆಮೇಲೆ ಯೂಟ್ಯೂಬಲ್ಲೂ ತುಂಬ ಜನ ಕೇಳಿದ್ರಿ, ಎಷ್ಟು kg ಇದ್ದೀರಾ, ಸಿಯಡ್ ಸೀಡ್ಸ್ ಎಲ್ಲ ಕುಡಿತಾ ಇದ್ದೀರಾ, ಗ್ರೀನ್ ಟೀ ಕುಡಿತಾ ಇದ್ದೀರಾ, ಎಷ್ಟು kg ಇದ್ದೀರಾ ಹೇಳಿ, ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು. ನಾನು 73 ಇದ್ದೀನಿ. ಫಸ್ಟು 76 ಇದ್ದೆ, ಇವಾಗ 73 ಇದ್ದೀನಿ. 3 kg ಏನಲ್ಲ, 76, 3 kg ಸಣ್ಣ ಇದ್ದೀನಿ.
ಡೆಲಿವರಿ ಆದಾಗ 90 kg ಇದ್ರು, ಅಲ್ಲಿಂದ ಇಲ್ಲಿಗೆ 73ಕ್ಕೆ ಬಂದಿದ್ದಾರೆ.
ಅಂದರೆ ಸಕ್ಕರೆ ಬಿಟ್ಟಿದ್ದೀನಿ ಗೈಸ್.
ಇಲ್ಲ 76ರಲ್ಲೇ ಫಿಕ್ಸ್ ಆಗಿಬಿಟ್ಟಿದ್ರು. ಇವಾಗ ಒಂದು ಸ್ವಲ್ಪ 15 ದಿವಸದಿಂದ 3 kg ಸಣ್ಣ ಆಗಿದ್ದಾರೆ.
72 ಆಗಿದೆ ಫಸ್ಟು ಎಕ್ಸಸೈಸ್ ಮಾಡ್ಬೇಕಾದ್ರೆ.
3
ಇವಾಗ ಎಕ್ಸಸೈಸ್ ಏನು ಮಾಡಲ್ಲ ನಾನು, ಬರೀ ಊಟ ತಿಂಡಿಲೇ ಕಂಟ್ರೋಲ್ ಮಾಡ್ತಾ ಇದ್ದೀನಿ. ಎಕ್ಸಸೈಸ್ ಮಾಡ್ರೆ ಇನ್ನೂ ಸಣ್ಣ ಆಗ್ಬೋದೇನೋ, ಆದರೆ ಊಟ ತಿಂಡಿಲೇ ಕಂಟ್ರೋಲ್ ಮಾಡ್ತಾ ಇದ್ದೀನಿ. ನೋಡೋಣ, ಹಿಂಗೇನೆ ಸಕ್ಕರೆ ಒಂಚೂರು ಯೂಸ್ ಮಾಡ್ತಿಲ್ಲ. ಕಾಫಿ ಟೀ ಎಲ್ಲ ಬಿಟ್ಬಿಟ್ಟಿದ್ದೀನಿ ಗೈಸ್, ನಾನು ಏನು ಕುಡಿತಾನೆ ಇಲ್ಲ. ಕಾಫಿ ತುಂಬ ಅಡಿಕ್ಟ್ ಆಗಿಬಿಟ್ಟಿದೆ ಕಾಫಿಗೆ ನಾನು. ಇವಾಗ ಕಾಫಿ ಟೀ ಏನೂ ಇಲ್ಲ. ಇವ್ರಿಗೆ ರೈಸ್ ಮಾಡಿದ್ರು ಮುದ್ದೆ ಮಾತ್ರ, ಮುದ್ದೆ ಮಾಡಿದ್ದೀನ, ಮುದ್ದೆ ಮಾತ್ರ ಚೆನ್ನಾಗಿ ತಿಂತೀನಿ. ಡೈಲಿ ಮುದ್ದೆ ಮಾಡ್ತೀನಿ. ಅಂದರೆ ಮಧ್ಯಾಹ್ನ ಮಾಡ್ತೀನಲ್ಲ, ಅದರಿಂದ ಮಧ್ಯಾಹ್ನ ಮುದ್ದೆ ಚೆನ್ನಾಗಿ ಊಟ ಮಾಡ್ತೀನಿ. ಮುದ್ದೆ ರೈಸ್ ಐಟಮ್ಸ್ ಒಂದು ಸ್ವಲ್ಪ ಕಡಿಮೆ ಮಾಡಿದ್ದೀನಿ. ಇನ್ನು ಬ್ರೆಡ್ಡು, ಬ್ರೌನ್ ಬ್ರೆಡ್ಡು, ಆಮೇಲೆ ಅದೇನಾದ್ರಿ ಸೊಪ್ಪು, ಆಮೇಲೆ ಅದೇನಂತಾರೆ ಯೋಗಟ್, ಆಮೇಲೆ ಇನ್ನೊಂದಲ್ಲ ಅದೆಲ್ಲ ಇದೆ ಅದೇ.
ಸೊಪ್ಪು, ಯೋಗರ್ಟು, ಪನ್ನೀರು, ಕಾಳು, ಮೊಳಕೆ ಕಾಳು ಈ ಥರ ಎಲ್ಲ ತಿಂತಾ ಇದ್ದಾರೆ.
ಆಮೇಲೆ ಅದೇನೋ ತಂದ್ವಲ್ರಿ ನಾವು ಓಟ್ಸು, ಅದನ್ನು ತಿಂತಾ ಇದ್ದೀನಿ. ಅದು ಹೆಂಗೋ ಅನ್ಸುತ್ತೆ ಗೊತ್ತಾ ಗೈಸ್, ನಾನು ವಿಡಿಯೋಸ್ಗಳು ನೋಡ್ಬೇಕಾರೆ ತುಂಬಾನೇ ಇದು ಅನ್ಸಿತ್ತು. ಏನಂದ್ರೆ ಅಯ್ಯೋ ಓ ಚೆನ್ನಾಗಿರುತ್ತೆ ಹಂಗೆ ತಿಂತಾರಲ್ಲ ಅಂತ ತಗೊಂಡು ನಾನು ಮಾಡ್ಕೊಂಡು ತಿಂದಾದ್ಮೇಲೆ ಅನ್ಸೋದು ಫಸ್ಟ್ ಫಸ್ಟ್ ತಿಂತಾರಲ್ಲ ಬ್ರೌನ್ ಬ್ರೆಡ್ ಅಷ್ಟೇ ಗೈಸ್, ಯಪ್ಪ ಹೆಂಗ್ ಅನ್ಸುತ್ತೆ ತಿನ್ಬೇಕಾದ್ರೆ ಅದ್ರ ಸ್ಮೆಲ್ಲು ನನ್ ತುಂಬಾ ಚೆನ್ನಾಗಿರುತ್ತೇನೋ ಅಂತ ಎಲ್ಲ ಅನ್ಕೊಂಡಿದ್ದೆ. ಬ್ರೌನ್ ಬ್ರೆಡ್ ತಿನ್ನಕ್ಕಾಗಲ್ಲ, ಆಮೇಲೆ ಓಟ್ಸನ್ನು ತಿನ್ನಕ್ಕಾಗಲ್ಲ. ಎಷ್ಟು ಒಂಥರ ವಾಮಿಟ್ ಬರಂಗ್ ಅನ್ಸ್ತಾ ಇರುತ್ತೆ ನನಗೆ ತಿನ್ಬೇಕಾದ್ರೆ, ಒಂಥರ ಅಬ್ಲಿಕ್ಕೆ ಬರುತ್ತಲ್ಲ.
ಅದನ್ನ ಟೇಸ್ಟ್ ಯಾಕೆ ಮಾಡ್ಕೋಬೇಕು?
ಇಲ್ಲ, ನಾನು ತರಕಾರಿ ಎಲ್ಲ ಟೇಸ್ಟಿಯಾಗಿ ಮಾಡ್ಕೊಂಡಿದ್ದೆ ಗೈಸ್ ಓಟ್ಸ್ಗೆ.
ಯಾವುದಕ್ಕೆ? ಹ್ಞೂ, ಅದು
ಆಮೇಲೆ ಬಾಳೆಹಣ್ಣಲ್ಲಿ ಬೆಳಗೊತ್ತು ಬರೀ ಬಾಳೆಹಣ್ಣು ಹಾಕೋಬಾರ್ದು, ಅದಕ್ಕೆ ಎಲ್ಲ ಫ್ರೂಟು ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ರುಬ್ಬಿಟ್ಟು ತಿಂದ್ರೂ ಚೆನ್ನಾಗಿರುತ್ತೆ. ಆದರೆ ನಂದೇನಂದ್ರೆ ಮನೇಲಿ ಏನಿರುತ್ತೆ ಅದನ್ನ ಅಡ್ಜಸ್ಟ್ ಮಾಡ್ಕೊಂಡು ತಿನ್ನೋಕೆ ಹೋಯ್ತೀನಿ, ಅದು ಹಂಗಾಗುತ್ತೆ.
ಚೆನ್ನಾಗಿಲ್ಲ ಅಂತ 2 ದಿನ ಮಾಡ್ಕೊಂಡು ಆಮೇಲೆ ಇವಾಗ ಏನೋ ದೋಸೆ ಮಾಡ್ಕೊಂಡು ತಿಂತೀನಿ ಅಂತ ಮಾಡಿ
ದೋಸೆ ಒಂದ್ಸಲ ಟ್ರೈ ಮಾಡೋಣ ಅದರಲ್ಲಿ ಅಂದ್ಬಿಟ್ಟು ಮಾಡ್ಬೇಕು. ಎಲ್ಲ ಒಂಚೂರು ಫಸ್ಟ್ ಒಂದೇ ಸಲ ಹಿಂಗೆ ಹೋಗ್ಬಾರ್ದಲ್ಲ, ಒಂಚೂರು ಚೂರಾಗಿದ್ದಾಗ ಹೋಗ್ಬೇಕು ಅಂತ ಅಂದ್ಬಿಟ್ಟು ಮನೇಲೂ ಒಂಚೂರು ಚೂರು ತಿಂತೀನಿ.
ನೋಡೋಣ ಎಷ್ಟು ಕೆಜಿ ಸಣ್ಣ ಆಯ್ತಲ್ಲ ಒಂದು ತಿಂಗಳು ಅಷ್ಟೊತ್ತಿಗೆ ಮತ್ತೆ ನಿಮಗೆ ಅಪ್ಡೇಟ್ ಮಾಡ್ತೀವಿ. ನೋಡಿ, ಇಲ್ಲೊಬ್ಬ ಸುಮ್ಮನೆ ಕೂತಿದ್ದಾನೆ.
ಗೈಸ್, ನಾವು ಅವಾಗಲೇ ವಿಡಿಯೋ ಮಾಡ್ತಿದ್ವಲ್ಲ, ಅವಾಗ ನಮ್ಮ ಮಕ್ಳು ಏನ್ ಮಾಡಿದ್ರೆ ಹೊರಗಡೆ ಅಂತ ತೋರಿಸ್ತೀನಿ ಬನ್ನಿ ನೀವು.
ಪಾರಿವಾಳ ಕಣ್ರಿ ನಿಮ್ಮ ಮಕ್ಕಳೆಲ್ಲ.
ಪಾರಿವಾಳ ನಾವು ಮಾಡಕ್ ಸಾಧ್ಯನೇ ಇಲ್ಲ. ನಮ್ಮ ಮಕ್ಳೇ ನೋಡಿ ಗೈಸ್, ಹಿಂಗ್ ಮಾಡೋರು ಬೇರೆಯವ್ರ ಮನೆಗೆ ಸುಮ್ಮನೆ ಇರ್ತಾರೆ ಅವರು. ಅವ್ರು ಕಷ್ಟಪಟ್ಟು ತಂದು ಒಂದೊಂದು ಇರ್ತಾರೆ. ನಮ್ಮ ಮಕ್ಳು ಹಿಂಗ್ ಮಾಡ್ಬಿಟ್ರೆ
ಬಚ್ಚಾಕ್ತಾ ಇದ್ದಾರೆ. ಪಾರಿವಾಳನು ಮಾಡ್ತವೆ ನಮ್ಮ ಮಕ್ಕಳು.
ಪಾರಿವಾಳ ಮಾಡ್ಲಿ ಬಿಡು, ನಮ್ಮ ಮಕ್ಳು ಮಾಡಿರೋದಲ್ವ ಇದು. ಎಲ್ಲ ನೋಡಿ ಗೈಸ್, ಎಲ್ಲ ಎತ್ತಾಕ್ಬಿಟ್ಟಿದ್ದೀನಿ. ಎಷ್ಟು ಗುಡ್ ಅಂತ ನಾನು ಮಾಡಿದ್ರೆ ಏನೋ ನಮ್ಗೆ ಯಾಕೆ, ನಮ್ಮ ಮಕ್ಳಲ್ವ ಮಾಡ್ಲಿ ಬಿಡು, ಮಕ್ಳಲ್ವ ಅಂತ ಸುಮ್ಮನೆ ಆಗ್ಬೋದಾಯ್ತು.
ಈಗ ಮತ್ತೆ ಮತ್ತೆ ಹಾಳು ಮಾಡಲ್ಲ ಅವರು.
ಎಲ್ಲ ಕ್ಲೀನ್ ಮಾಡಿ ನೋಡಿ ಮತ್ತೆ ಹೋಗಿದ್ದಾರೆ. ಹಿಂಗೆ ನಮ್ಮ ಮಕ್ಳು. ನಾನು ಅದಕ್ಕೆ ಯಾವಾಗಲೂ ಮನೆಯೊಳಗೆ ಕೂಡಕ್ಕಾಗಲ್ಲ ಬಿಡ್ಬಿಟ್ರನ್ನ. ಬನ್ನಿ ಒಳಗಡೆ ಬನ್ನಿ.
ದಿವ ದಿವ ಎದ್ರಿಕತಾನೆ ಖುಷಿ, ಭಯನೇ ಇಲ್ಲ.
ಇವ್ರಿದ್ರೆ ಮಾತ್ರ ಇವ್ರು ಹೊರಗಡೆ ಬರೋದು, ಇಲ್ಲಾಂದ್ರೆ ಬರಲ್ಲ.
ರಾಗಿ ಹಸಿಟ್ಟು ಖಾಲಿಯಾಗಿ ಬಂದಿದೆ ಗಾಯ್ಸ್. ಅದನ್ನು ಮಿಲ್ ಮಾಡಿಸ್ಕೊಂಬನ್ನಿ ಅಂತ ಹೇಳ್ತಾ ಇದ್ದಾರೆ. ಹೋಗಿ ಮಾಡಿಸ್ಕೊಂಬರೋಕೆ ಇವಾಗ ಬರ್ತೀರಾ ನೀವು? ಎಷ್ಟೊಂದು ರಾಗಿ ಇದೆ, ಊರಿಂದ ಕೊಟ್ಟು ಕಳಿಸಿದ್ದಾರೆ. ಅದನ್ನ ಹೋಗಿ ಈಗ 30, 30, 40 kg ಅಷ್ಟು ಮಾಡಿಸ್ಕೊಂಬಂದರೆ ವೇಸ್ಟ್ ಆಗುತ್ತೆ, ಹಾಳಾಗ್ಬಿಡುತ್ತೆ.
ಎಷ್ಟು ಕೆಜಿ ಇರ್ಬೋದು?
ಸ್ವಲ್ಪ ತೊಗೊಂಡೋಗಿ ಸ್ವಲ್ಪ ಹಾಕ್ಸ್ಕೊಂಬರ್ತೀನಿ.
ಎಲ್ಲ ಸ್ವಲ್ಪ ಸ್ವಲ್ಪ ಒಂದು.
ಅವಾಗ ಸರಿ ಆಗುತ್ತೆ. ಒಂದು 2-3 ಟೈಮ್ 3 ಟೈಮ್ ಮಾಡಿಸ್ಬೋದು. ಏನು ಮಗನೇ
ದೋಣಗಳು.
ಸೌಂಡ್ ಕೊಡ್ಬೇಕಂತೆ, ದೆವ್ವದ ಪಿಕ್ಚರ್ ಬತ್ತೈತಂತೆ, ನೋಡ್ತಾನಂತೆ ಇವನು. ಓಕೆ
ದೇವರು ದೆವ್ವ ಎರಡು.
ಓಕೆ ಮಗನೇ, ನಿಂಗೆ ಇಷ್ಟನಾ ದೆವ್ವ ಅಂದರೆ?
ಚೇಂಜ್ ಮಾಡಿ.
ಮಿಲ್ಲಿಗೆ ಹೋಗ್ಬೇಕು ಇವಾಗ, ಇವ್ರನ್ನ ಬಿಟ್ಬಿಟ್ಟು ಹೋಗ್ಬೇಕು. ಅದಕ್ಕೆ ಅವ್ರಿಗೆ ಬ್ರೆಡ್ಡ ಕೊಟ್ಬಿಟ್ಟು ನಮ್ಮ ನವಿಯವರು ಯಾಮಾರಿಸ್ಬಿಟ್ಟು ಹೋಗೋಣ ಅಂದ್ಕೊಂಡಿದ್ದಾರೆ. ನೋಡೋಣ, ಯಾಮಾರ್ತಾರೋ ನಮ್ಮನ್ನೇ ಯಾಮಾರಿಸ್ತಾರೋ ಗೊತ್ತಿಲ್ಲ ಇವರು. ಬ್ರೌನ್ ಬ್ರೆಡ್ ಇವ್ರ ಅಮ್ಮ ತಿನ್ನಕ್ಕೆ ಗೋಳಾಡ್ತಾರೆ, ಚೆನ್ನಾಗಿಲ್ಲ ಅಂತವ. ನಮ್ಮ ಖುಷಿ ಕೊಡಿ ಬೇಕಾದ್ರೆ ಎಷ್ಟು ಬೇಕಾದ್ರೆ ತಿಂತೀನಿ ಅಂತ ನಾವು. ಹಲೋ ಖುಷಿ, ಚೆನ್ನಾಗೈತಾ?
ಒಳ್ಳೇದಲ್ವಾ? ಆ ಮೈದಾಗಿಂತ ಇದು ಒಳ್ಳೇದು ತಾನೇ? ಹೌದು.
ಗೊತ್ತಿಲ್ಲ ನಂಗೇನು. ಡಯಟ್ ಮಾಡೋರ್ಗೆ ಒಳ್ಳೇದು, ಮಕ್ಳಿಗೆ ಏನು ಒಳ್ಳೇದು?
ಏನಾಗುತ್ತೆ ಬ್ರೌನ್ ಬ್ರೆಡ್ ಕೆಟ್ಟದಾ ಮಕ್ಳಿಗೆ?
ಹ್ಞೂ, ಬರೀ ಗೋಧಿ ಅಲ್ವಾ?
ಅಂದ್ರೆ ಮಾಯಲಕ್ಕೋರು ಮಾಡ್ಕೊಡ್ತಾರೆ ಅವ್ರ ಮಗ್ಳಿಗೆ.
ಹೌದಾ?
ನೋಡಿದೀನಿ, ಅವರು ಜಾಸ್ತಿ ಚಾಕ್ಲೇಟು, ಐಸ್ ಕ್ರೀಮು ಏನು ಮನೇಲೇ ಮಾಡ್ಕೊಡ್ತಾರೆ ಎಲ್ಲ ಅವರು.
ಏನು ಮಾಡ್ಕೊಡೋದೇ ಬೇಡ, ಹಂಗೆ ತಿಂತಾನೆ ಇವನು. ಅಲ್ವಾ ಮಗನೇ? ಹ್ಞೂ
ಕತ್ತೆ.
ಹ್ಞೂ ಗುಡ್. ಮತ್ತೆ ಸಂಜೆ ಬ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀವಿ ಗೈಸ್. ಆ ಕಡೆ ಇಟ್ಟಿದ್ವಲ್ಲ ಗಿಡನೆಲ್ಲ ತಂದು ಇಡ್ತಾ ಇದ್ದೀವಿ. ಸರಿ ಆಯ್ತು ಈಗ ಈ ಪೈಪು ನೀರು ಹೋಗ್ತಿತ್ತಲ್ಲ, ಅದು ಒಳಗಡೆ ಕಟ್ಕೊಂಡ್ಬಿಟ್ಟಿದ್ದು, ಅದನ್ನು ಕ್ಲೀನ್ ಮಾಡಿದೆ. ಇವಾಗ ನೀರು ಹೋಗ್ತೈತೆ. ಸೊ ಮತ್ತೆ ಮತ್ತೆ ಜೋಡಿಸ್ತಾ ಇದ್ದೀವಿ ಗಿಡಗಳು. ಅಲ್ಲಿಟ್ಟರೆ ಮಕ್ಕಳು ಮತ್ತೆ ಅದು ಗಿಡವನ್ನೆಲ್ಲ ಮುರಿದಾಕ್ತಾರೆ, ಎಲೆನೆಲ್ಲ ಕಟ್ ಮಾಡ್ತಾರೆ ಅಂತ.
ಹಾಲೆ ಕಟ್ ಮಾಡೋ
ನೋಡಿ, ತಂದು ಕೊಟ್ಟಂಗೆಲ್ಲ ಜೋಡಿಸ್ತಾ ಇದ್ದಾರೆ. ಆ ಥರ ಇಟ್ಟರೆ ನೀರು ಹಾಕೋಕ್ಕಾಗಲ್ಲ ಕಣಪ್ಪ,
ಹಾಕ್ಬೋದು. ನಾನು ಹಾಕ್ತೀನಿ. ನಾನು
ಕಾಣಿಸಂಗಿರ್ಬೇಕು ಅದು ಚೂರು ಹಂಗೆ.
ಈ ಗೋಡೆ ಟಚ್ ಆಗೋದು ಮುಟ್ಟದಂಗೆ ಆಗುತ್ತೆ. ಸೂಪರ್ ಇರುತ್ತೆ ಆ ಮ್ಯಾಟ ಒಳಗಡೆ ಹಾಕು.
ತುಳಸಿ ಗಿಡನ ಎರಡನ್ನೂ ಒಟ್ಟಿಗೆ ಹಾಕ್ಬಿಟ್ಟು. ಏನು ಮಗನೇ, ಏನು ಹೇಳ್ದಲ್ಲ? ಸೂಪರಾಗೈತಾ?
ಹ್ಞೂ, ನೀನ್ ಹಾಳು ಮಾಡ್ಬೇಡ ಅಷ್ಟೇ.
ಹತ್ಬಾರ್ದು ಅದ್ರ ಮೇಲೆ, ಇಳಿ ಕೆಳಗಡೆ.
ಮಾಮಿ ಮನೆ ಅದು ಹತ್ಬಾರ್ದು.
ಬಾಗಿಲ ಮೇಲೆ ಹತ್ಬಾರ್ದು. ಪಾಪ ಗೊತ್ತಾಗಲ್ಲ, ನೀನು ಹೇಳ್ಕೊಡ್ಬೇಕು. ನೋಡು ತುಳಿತಾ ಇದ್ದಾನೆ. ಹ್ಞೂ ಬಾ, ಗುಡ್ ಗುಡ್. ಹಾಂ ತೋರಿಸ್ಬೇಡ. ಸೊ ನೋಡಿ ಎಲ್ಲ ಸೆಟ್ ಆಗೈತೆ ಈಗ. ಇವಾಗ ನೀರು ಹಾಕ್ತಾ ಇದ್ದಾರೆ ಇದಕ್ಕೆ. ನೋಡಿ ಗೈಸ್, ಒಂದು ರೌಂಡ್ ನಿದ್ದೆ ಮಾಡಿ ಮುಖ ಎಲ್ಲ ಹೆಂಗಾಗೈತೆ. ಇವತ್ತಿನ ವೀಡಿಯೋ ಇಷ್ಟ ಆಗಿದೆ ಗೈಸ್.
ಮತ್ತೆ ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಅಪರೂಪಕ್ಕೆ ಲಾಗ್ ಮಾಡ್ತಾ ಇರ್ತೀವಿ, ನಮಗೆ ಯಾವಾಗ ಬಿಡುವಾಗುತ್ತೆ ಅವಾಗ ಮಾಡ್ತಾ ಇರ್ತೀವಿ. ಇದೇ ರೀತಿ ಇರುತ್ತೆ ನಮ್ಮ ವ್ಲಾಗು.
ಇಲ್ಲ, ಈ ವಾರ ಫುಲ್ ಮಾಡ್ತೀನಿ. ಈ ವಾರ ನೈಟ್ ಶಿಫ್ಟ್ ಅಲ್ವಾ,
ಹೌದಾ? ಹಾಂ, ನೈಟ್ ಅಲ್ವಾ, ಅದೇ ಫುಲ್ ಮಾಡ್ತಾರೆ.
ಮನೆ ಹತ್ರ ಇರ್ತೀವಿ. ಈ ವಾರ ಒಂದಿನ ಮಿಸ್ ಆಗ್ದಂಗೆ ಶನಿವಾರ ತನಕ ವೀಡಿಯೋ ಬರುತ್ತೆ ನೋಡಿ ಗೈಸ್, ಎಂಜಾಯ್ ಮಾಡಿ.
ಆಮೇಲೆ ಆ ಚಾನಲ್ಗೆ ಯಾವ ರೀತಿ ವಿಡಿಯೋ ಬೇಕು ಅಂತ ಕಮೆಂಟ್ ಹಾಕಿ ಗೈಸ್. ಆ ರೀತಿನೂ ವಿಡಿಯೋ ಮಾಡಾಕ್ತೀವಿ. ನಾವು ಏನು ಮಾಡುವ ವಿಡಿಯೋನ ಡಿಫ್ರೆಂಟಾಗಿ ಮಾಡಬೇಕು ಆ ಚಾನಲ್ಗೆ ಅಂತ ಇರೋದು. ಏನು ಐಡಿಯಾನೇ ಬರ್ತಾ ಇಲ್ಲ. ಈ ಚಾನಲಲ್ಲೇ ಎಲ್ಲ ರೀತಿನೂ ಮಾಡಿ ಅಪ್ಲೋಡ್ ಮಾಡಿದ್ದು, ಚಾಲೆಂಜ್ ವಿಡಿಯೋಸ್ಗಳಾಗಲಿ ಬೇರೆ ವಿಡಿಯೋಸ್ಗಳಲ್ಲಾಗಲಿ ಎಲ್ಲ ಮಾಡಿದ್ದು. ಆ ಇದಕ್ಕೆ ಏನು ಮಾಡಬೇಕು ಅನ್ನೋದು ಗೊತ್ತಿಲ್ಲ. ಕಮೆಂಟ್ ಹಾಕಿ ನಿಮಗೆ ಗೊತ್ತಿರೋದ್ರಲ್ಲಿ. ಅದನ್ನ ನೋಡಿ ಯಾವ ಚೆನ್ನಾಗಿ ಇದಾಗಿರುತ್ತೆ ಅದನ್ನ ನೋಡ್ಬಿಟ್ಟು ಆ ರೀತಿ ಮಾಡ್ತೀವಿ. ಮತ್ತೆ ನಿಮಗೆ ಮುಂದಿನ ಸಿಗ್ತೀವಿ. ಬಾಯ್ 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 ಮಾಡು, ಬಾಯ್ ಮಾಡ್ಬಿಡು, ಬಾಯ್ ಮಾಡು, ಬಾಯ್.
ಬಾಯ್.